ಈ ಮಿಷನ್ ಟೆಕ್ನಾಲಜಿಯಲ್ಲಿ ತುಂಬಾ ಚೆನ್ನಾಗಿ ನಿಮ್ಮ ಒಂದು ಚಾಪು ಇರತಕ್ಕಂಥದ್ದು ಈ ಖಜಾಂಚಿ ಲೆಕ್ಕಪತ್ರ ಮತ್ತೆ ಈ ಸಂಚಾರ ನಿಯಂತ್ರಣ ಮಾಡತಕ್ಕಂಥದ್ದು ಈ ರೀತಿ ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥದ್ದು ಬಹಳಷ್ಟು ಜನರು ಕಂಡು ಬರುತ್ತೆ ಇನ್ನು ಬಹುಮುಖ್ಯವಾಗಿ ನೀವು ಮಾಡ್ತಕ್ಕಂಥ ಉದ್ಯೋಗ ಕ್ಷೇತ್ರಗಳ ಬಗ್ಗೆ ನಾವು ಹೇಳಬೇಕಾಗತ್ತೆ ಯಾವ್ಯಾವ ಉದ್ಯೋಗಗಳು ನಿಮ್ಗೆ ಸೂಟ್ ಆಗುತ್ತೆ ಅನ್ನುವಂಥದ್ದು ವಿಡಿಯೋ ಈಗ ಪ್ರಾರಂಭ ಆಗಿದೆ ಅಂತ ಹೇಳ್ಬೇಕಿದ್ ವಿಡಿಯೋ ಈಗ ಪ್ರಾರಂಭ ಆಗಿದೆ ಅದರ ಮುಂದುವರಿದ ಭಾಗ ನೀವು ತಿಳ್ಕೊಳ್ಳೇಬೇಕಾಗುತ್ತೆ ಈ ಸಂಚಾರ ಕೇಂದ್ರಗಳು ಅಥವಾ ನ್ಯಾಯವಾದಿಗಳಾಗಿರುವಂತದ್ದು ವಕೀಲರಾಗ್ಬೋದು ಟೈಪಿಸ್ಟರ್ ಆಗ್ಬೋದು ಅಥವಾ ಕೋರ್ಟಿಗೆ ಸಂಬಂಧಿಸಿರ್ತಕ್ಕಂಥ ಯಾವುದಾದ್ರು ಕೆಲಸ ನ್ಯಾಯವನ್ನು ಕೊಡಿಸುವಂತ ಕೆಲಸ ಒಂದು ಹಿರಿತನದ ಒಂದು ಜವಾಬ್ದಾರಿ ನಾಯಕತ್ವದ ಒಂದು ಗುಣಗಳು ನ್ಯಾಯಾಧೀಶರಾಗುವಂಥದ್ದು ಮತ್ತೆ ಪ್ರಾಧ್ಯಾಪಕರಾಗಿರುವಂಥದ್ದು ರಾಜನೀತಿ ತಜ್ಞರಾಗಿರ್ತಕ್ಕಂಥದ್ದು ಬೇರೆಯವರಿಗೆ ಒಂದು ಸಲಹೆ ಸಹಕಾರಗಳನ್ನು ಕೊಡ್ತಕ್ಕಂಥದ್ದು ಜೊತೆಗೆ ಈ ರೇಡಿಯೋ ಅಥವಾ ಈ ಕರೆನ್ಸಿ ಅಂತಾರಾಷ್ಟ್ರೀಯ ವ್ಯವಹಾರಗಳು ಆ ಇನ್ನು ಸಂದೇಶ ವಾಹಕಗಳು ಇನ್ನು ಈ ಲೆಕ್ಕ ತಪಾಸಣೆಯ ಎಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಟ್ರಸ್ಟಿಯಲ್ಲಿ ಕೆಲಸ ಮಾಡುವಂಥದ್ದು ರಾಜ್ಯಪಾಲರು ಕುಲಪತಿಗಳು ವಿಶ್ವವಿದ್ಯಾಲಯದ ಕೆಲಸಗಾರರಾಗಿ ಮತ್ತೆ ಈ ರಾಜಕಾರಣ ಕ್ಷೇತ್ರ ಅಂತೂ ತುಂಬಾ ಚೆನ್ನಾಗಿರುತ್ತೆ ಯಾವತ್ತಿಗೂ ಕೂಡ ಸದಾ ಜನಗಳ ಮಧ್ಯದಲ್ಲಿ ಜನಗಳ ಒಂದು ವಿಚಾರದಲ್ಲಿ ಇರತಕ್ಕಂಥದ್ರಿಂದ ರಾಜಕಾರಣ ತುಂಬಾ ಚೆನ್ನಾಗಿ ನಿಮಗೆ ಸೂಟ್ ಆಗುವಂಥದ್ದು ಉದ್ಯೋಗ ವಿನಿಮಯ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಕಾವ್ಯ ಲೇಖಕರಾಗಿ ಅಬಕಾರಿ ಅಧಿಕಾರಿಗಳಾಗಿ ಕೆಲಸ ಮಾಡೋದು ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಬಂದರು ಈ ಪಂಡಿತರಾಗಿರ್ತಕ್ಕಂಥದ್ದು ಧರ್ಮಗುಳು ಗುರುಗಳ ಧರ್ಮ ಗುರುಗಳಾಗಿರುವಂಥದ್ದು ಇನ್ನು ಧರ್ಮ ಪ್ರಚಾರಕರಾಗಿರ್ತಕ್ಕಂಥದ್ದು ಗ್ರಂಥಕಾರರಾಗಿರುವಂಥದ್ದು ಪುರೋಹಿತರು ಕ್ಷೌರಿಕರು ಮತ್ತೆ ಈ ಹೂಗಳನ್ನ ಮಾರಾಟ ಮಾಡ್ತಕ್ಕಂಥದ್ದು ಕೂಟ ನೀತಿ ತಜ್ಞರಾಗಿರ್ತಕ್ಕಂಥದ್ದು ಅಧ್ಯಾಪಕರು ವಕ್ತಾರರು ಯಾವುದೇ ಒಂದು ಕಂಪನಿ ಅಥವಾ ಯಾವುದೇ ಒಂದು ವ್ಯವಹಾರಗಳ ವಕ್ತಾರರಾಗುವಂಥದ್ದು ಇನ್ನು ಆ ಈ ದಲಾಲಿ ಕೆಲಸಗಳನ್ನ ಅಂದ್ರೆ ಈ ಯಾವುದೋ ಈ ರಿಯಲ್ ಎಸ್ಟೇಟ್ ಆಗಿರ್ಬೋದು ವಧುವರರ ಕೇಂದ್ರಗಳನ್ನ ಆಗಿರ್ಬೋದು ಮಧ್ಯಸ್ಥಿಕೆ ವಹಿಸಿ ಕೆಲಸ ಮಾಡ್ತಕ್ಕಂಥದ್ದು ಬಹಳಷ್ಟು ಇರುತ್ತೆ ಮೇಲೆ ಜನಗಳು ಬಹಳಷ್ಟು ಪಾಪ್ಯುಲಾರಿಟಿ ಇರ್ತದೆ ನಿಮಗೆ ಇನ್ನು ಬ್ಯಾಂಕ್ ಉದ್ಯೋಗಿಗಳಾಗಿ ಕೆಲಸ ಮಾಡುವಂತದ್ದು ಇನ್ನು ಈ ಹಾಸ್ಯಕಾರರು ವ್ಯಂಗ್ಯಕಾರರು ವ್ಯಂಗ್ಯ ಚಿತ್ರಕಾರರು ಹಾಸ್ಯವನ್ನ ಮಾಡಿ ಜೀವನ ನಡೆಸತಕ್ಕಂಥದ್ದು ಈ ಬೆರಳಚ್ಚು ತಜ್ಞರು ಜ್ಯೋತಿಷ್ಯರು ಹಸ್ತರೇಖಾ ವಿಶ್ಲೇಷಕರು ಅಂದ್ರೆ ಈ ರೇವತಿ ನಕ್ಷತ್ರದವರು ಹೇಗಿದ್ದಾರೆ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲಾ ಕ್ಷೇತ್ರಗಳು ಕೂಡ ನಿಮಗೆ ಈಗೇನ್ ನಾವು ಹೇಳ್ತಾ ಬಂದಿದ್ದೀವಿ ಈ ಎಲ್ಲಾ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಒಗ್ಕೊಳ್ತವೆ ಅಥವಾ ಈ ಕ್ಷೇತ್ರದಲ್ಲಿ ಈಗ ಆಲ್ರೆಡಿ ಇರಬಹುದು ಇದ್ದವ್ರು ಸಕ್ಸಸ್ ಕಾಣ್ತಾರೆ ಜೊತೆಗೆ ಎಲ್ಲಾ ಕ್ಷೇತ್ರಗಳಲ್ಲಿ ತಮ್ಮದೇ ಆಗಿರೋ